ನನ್ನ ಲೈಫಲ್ಲೇ ಮರೆಯೋಕ್ಕಾಗ್ದಿರೋ ದಿನ ಇವತ್ತು. ಯಾಕೆ ಅಂದರೆ ಈ ದಿನಕ್ಕೋಸ್ಕರ ನಾನು ಟೂ ತೌಸಂಡ್ ಏಯ್ಟೀನಿಂದ ಕಾಯ್ತಾ ಇದ್ದೀನಿ. Two thousand eighteen almost August September ಅಂತ ಅಂದ್ಕೊಳ್ಳಿ, ಸೆಪ್ಟೆಂಬರ್. ಈ ಆಸೆ ಮಾತ್ರ ಇಷ್ಟು ವರ್ಷ ಬೇಕಾಗಿತ್ತಾ ದೇವರು ನಮಗೆ ಕೈಗೂಡ್ಸೋಕ್ಕೆ ಅನ್ನೋದು ಒಂದು ನಿಜವಾಗ್ಲೂ ಈ ಆಸೆ ಕೈಗೂಡುತ್ತಾ ಅನ್ನೋದು ಇನ್ನೊಂದು ವಿಷಯ ಆಗಿತ್ತು. ಅದು ಇವತ್ತು ಆ ಆಸೆ ನೆರವೇರೋಕ್ಕೆ ದಿನ ಕೂಡಿ ಬಂತು ಅಂತಾರಲ್ಲ, ಅದು ಏನೇನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟು ಪೂಜೆ ಸಾಮಾನು, ಏನೇ ಕೆಲಸ ಆಗಬೇಕಾದ್ರೂ ನನಗೆ ಫಸ್ಟು ದೇವ್ರಿಗೆ ಕೆಲಸ ಆದಮೇಲೆ ನನ್ನ ಕೆಲಸ. ಸೊ ಬೆಳಗ್ಗೆನೇ ಹೊರಟಿದ್ದೆ ಆ ಕೆಲಸಕ್ಕೆ. ಫೈನಲಿ ಇವತ್ತು ಆ ಕೆಲಸ ಮುಗಿಸ್ಕೊಂಡು ಬಂದು ಮನೆಗೆ ಬಂದು ತಲೆ ನೋವು ಬಂದುಬಿಟ್ಟಿತ್ತು ನನಗೆ. ಬಂದಿದ್ದ ತಕ್ಷಣ ಅನ್ನಕ್ಕಿಟ್ಟೆ, ವಾಂಗಿಬಾತ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಕೇಳ್ತಿದ್ರು, ಯಾಕೆ ವೀಡಿಯೋಸಲ್ಲಿ ನಿಮ್ಮ ಹಸ್ಬೆಂಡ್ ಬರಲ್ಲ, ನಿಮ್ಮ ಗೌಡಗೆರೆಗೆ ಹೋದಾಗೂ ನಿಮ್ಮ ಹಸ್ಬೆಂಡ್ ಬಂದಿರಲ್ಲ ನಿಮ್ಮ ಜೊತೆ, ಮತ್ತು ಯಾವುದೇ ಒಂದು ವೀಡಿಯೋಲು ನಿಮ್ಮ ಹಸ್ಬೆಂಡನ್ನ ತೋರಿಸಲ್ಲ ಅಂದರೆ, ನನ್ನ ಹಸ್ಬೆಂಡ್ ನನ್ನ ಜೊತೆ ಇಲ್ಲ. ನನ್ನ ಹಸ್ಬೆಂಡು ನಾಗ್ಪುರಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಮಂತ್ಲಿ ಒನ್ಸ್ ಬರ್ತಿರ್ತಾರೆ. ಸೊ ನನ್ನ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವ್ರ ಜೊತೆ ನಾನು ಬೆಳಗ್ಗೆನೇ ಹೊರಟೆ. ಹೇಳಿದ್ನಲ್ಲ, ಟೂ ತೌಸಂಡ್ ಏಯ್ಟೀನಿಂದ ಇದೊಂದು ಕನಸು ಮಾತ್ರ ಭಗವಂತ ನನಗೆ ಯಾವತ್ತೂ ಕೈಗೂಡಿಸಿಲ್ಲ. ನಾನೇನು ತಪ್ಪು ಮಾಡಿದ್ದೆ ಅಂತ ನನಗೆ ಗೊತ್ತಿಲ್ಲ, ಯಾಕೆ ಭಗವಂತ ಈ ಥರ ಆಗ್ತಿದೆ ನನಗೆ ಅನ್ನೋ ಯೋಚನೆಯಲ್ಲೇ ಇದ್ದೆ ನಾನು ಟೂ ತೌಸಂಡ್ ಏಯ್ಟೀನಿಂದ. ಸೊ ಫೈನಲಿ ಇವತ್ತು ಆ ದಿನ ಬಂದಿದೆ ನೋಡಿ. ಇದು ಸಿಕ್ಸ್ ತರ್ಟಿ ಫಾರ್ಟಿ ಸೈಟು. ಇದು ಈ ಸೈಟಲ್ಲಿ ನನ್ನ ಕನಸಿನ ಅರಮನೆ ಸ್ಟಾರ್ಟ್ ಮಾಡೋದಕ್ಕೆ ನನ್ನ ಹಸ್ಬೆಂಡು, ಅಂದರೆ ನನ್ನ ಹಸ್ಬೆಂಡೇ ನನಗೆ ಬೆನ್ನೆಲುಬು ಪ್ರತಿಯೊಂದು ವಿಷಯಕ್ಕೂ ಅಂತ ಹೇಳಿ. ಅಲ್ಲಿ ಎಕ್ಕದ ಗಿಡ ಇದೆ, ಅದಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಹೊರಟೆ. ಇದು ಆಲ್ ಆಫ್ ಎ ಸಡನ್ ಎರಡು ದಿನದಲ್ಲಿ ಡಿಸೈಡ್ ಆಗಿದ್ದು, yes we are doing it ಅಂತ. ಯಾಕಂದರೆ ಟೂ ತೌಸಂಡ್ ಏಯ್ಟೀನಿಂದ ಟು ಟ್ವೆಂಟಿ ಫೋರ್ ಇದೇನು ಚಿಕ್ಕ ಎರಡು ಮೂರು ದಿನದಲ್ಲ, ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್, ಆರು ವರ್ಷದ ಸತತ ಪ್ರಯತ್ನ. ನನ್ನ ಗಂಡನೇ ನನಗೆ ಬೆನ್ನೆಲುಬು. ನಮಗೆ ಬ್ಯಾಕ್ ಬೋನ್ ಎಷ್ಟು ಮುಖ್ಯನೋ ಸೊ ಅದೇ ರೀತಿಯೇ ನನಗೆ ಬ್ಯಾಕ್ ಬೋನು ನನ್ನ ಗಂಡ. ಸೊ ಅವರು ನಾಗ್ಪುರಲ್ಲಿದ್ದು ನನಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಿರ್ತಾರೆ. ನನಗಿದೊಂದು ದೊಡ್ಡ ಚಾಲೆಂಜು, ನಾನಿಲ್ಲಿ ಮನೆ ಕಟ್ಟಲೇಬೇಕು ಅಂತ. ಯಾಕಂದರೆ ನಾವೇನಾರು ಹಿಂಗೆ ಮಾಡೋಕ್ಕೋದಾಗ ನಮ್ಮವರೇ ನಮ್ಮನ್ನ ತುಳಿತಾರೆ. ಸೊ ಅದರಲ್ಲಿ ಇದನ್ನು ನಾನು ಅನುಭವಿಸಿದ್ದೀನಿ. ಸೊ ಇದನ್ನು ಚಾಲೆಂಜಾಗಿ ತಗೊಂಡು ಇವತ್ತು ಗುದ್ಲಿ ಪೂಜೆ ಮಾಡಿದ್ವಿ. ಬೆಳಗ್ಗೆನೇ ಹೋಗಿ ಅಲ್ಲಿ ಪೂಜೆ ಇಟ್ಟು ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿ, ಆಮೇಲೆ ಗಣೇಶನಿಗೆ ಪೂಜೆ ಮಾಡಿ, ಗುದ್ಲಿ ಪೂಜೆ ಮಾಡಿ ಸ್ವಲ್ಪ ಹಾಲೆಲ್ಲ ಹಾಕ್ತೀನಿ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ವಾಂಗಿಬಾತೆಲ್ಲ ಮಾಡ್ತಾಯಿದ್ದೀನಿ. ಮಾಡಿ ಒಂದೊಂದು ವಿಷಯನೂ ನಾನು ಒಂದು ಹೆಣ್ಣುಮಗಳು ಯಾವ ರೀತಿ ಮನೆ ಕಟ್ಬೋದು ಒಬ್ಬ ಒಂಟಿಯಾಗಿ, ಗಂಡ ಇದ್ದಾರೆ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ಅವ್ರು ಸಪೋರ್ಟಾಗಿರ್ತಾರೆ. ಪ್ರತಿದಿನ ಅವ್ರು ಬರೋಕ್ಕಾಗಲ್ಲ, ಬಟ್ ಫಿಫ್ಟೀನ್ ಡೇಸ್ ಒನ್ಸ್ ಇಲ್ಲ ಮಂತ್ಲಿ ಒನ್ಸ್ ಡೆಫಿನೆಟಾಗಿ ಬರ್ತಾರೆ ಅವರು. ಸೊ ಅವರೇ ನನಗೆ ಫುಲ್ ಸಪೋರ್ಟು. ಒಂದು ಹೆಣ್ಮಗಳು ಯಾವ ರೀತಿ ಮನೆ ಕಟ್ಬೋದು ಅಂತ ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಿನ ದಯವಿಟ್ಟು ವೀಡಿಯೋ ವಾಚ್ ಮಾಡಿ, ನಿಮ್ಮ ಅಭಿಪ್ರಾಯ. ಒಂದು ಹೆಣ್ಮಗಳು ಈ ಥರ ಸಾಹಸಕ್ಕೆ ಕೈ ಹಾಕಿದ್ದೀನಿ, ಸೊ ಮುಂದೆ ದೇವರ ಆಶೀರ್ವಾದ ಇದ್ದೇ ಇರುತ್ತೆ. ಸೊ ಪ್ರತಿದಿನ ನಿಮಗೆ ಯಾವ್ದು ರೀತಿಲಿ ನಾನು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡುವಾಗ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.